ನಮ್ಮ ಮುನ್ಸಿಪಾಲ್ಟಿ ಎಲ್ಲ ತುಂಬಿಸ್ಕೊಂಡು ಹೋಗ್ತೀರಿ. ಇಲ್ಲಿ ಲೈಟ್ ಇಲ್ಲ, ನೀರು ಇಲ್ರಿ ಕುಡಿಯಾಕ. ನಮ್ಮ ಸಂಜೆ 6 ಆತಂದ್ರ ಪೂಲ್ ಮ್ಯಾಲ ಪೂಲ್ ಮ್ಯಾಲ ನಾಲ್ಕು ಎರಡ ಮೂರ ಎರಡ ಮೂರ ಗಂಡು ಹುಡುಗರು ಕುಂಡಿರ್ತಾವ್ರಿ. ಮತ್ತು ನಮ್ಮ ಮುದುಕ್ಯಾರ ಕೆನಕ್ತಾರೆ ಹರಿಯದ್.
RMS ಸಾಲಿ ತೆಳಗ ನಮ್ಮ ಮೆಟ್ಟ ಅದಾವ್ರಿ. 15,000 ರೂಪಾಯಿ ಹೋತಾ ಹೋದ್ರಿ.
ನಮ್ಮ ನ್ಯಾಯ ಸಿಗುವವರೆಗೆ ನಾವು ಕುಂದ್ರವ್ರಿ.
ನನ್ನ ಹೆಸರು ಚಂದ್ರಕಲಾ ಜಂಬಗಿರಿ. ಇಲ್ಲಿ ಬಂದು ನಾವು ಒಂದು 25 ವರ್ಷ ಆತ್ರಿ. ರೋಡ್ ಇಲ್ರಿ, ಬೀದಿ ಲೈಟ್ ಇಲ್ರಿ, ಕುಡಿಯಾಕ ನೀರು ಇಲ್ರಿ. ಹಾದಿ ಹೋಗಾಕನಕ ಮಳೆಗಾಲದಾಗ ಒಟ್ಟೆ ತಿರ್ಗಾಡಕ್ಕೆ ಬರಂಗಿಲ್ಲ ರೀ ನಮಗೆ. ತುಡುಗ್ರ ಕಾಗಾಳಿ, ಕಂಟಿ ಕಾವಲಿ. ಈಗ ಒಂದು ನಾಲ್ಕೈದು ಸಲ ನಮ್ಮ ಮನೆ ಕಡೆ ತುಡುಗರು ಬಂದು ಹೋಗ್ಯಾರ್ರಿ. ಒಂದು ಬೀದಿ ಲೈಟ್ ಇಲ್ಲ ನೋಡ್ರಿ. ನೀವು ಬಂದು ನೋಡ್ರಿ ಬೇಕಾರೆ. ನಾವು MLA ಸಾಹೇಬ್ರ ಮನೆಗೆ ಎಲ್ಲರೂ ಹೆಣ್ಮಕ್ಳು ಒಟ್ಟರು ಕೂಡ್ಕೇಸಿಂದ ರೊಕ್ಕ ಹಾಕಿ ಒಂದು ರಿಕ್ಷಾ ಮಾಡ್ಕೊಂಡು ಹೋಗಿದ್ದೀವಿ ರೀ. ಅವ್ರು ನೀವು ಮುನ್ಸಿಪಾಲ್ಟಿಗೆ ಹೋಗಿ ಕೇಸಿಂದ ಒಂದು ಸ್ವಲ್ಪ ವಿಚಾರ ಮಾಡಿರಿ, ನಾವು ಹೋಗಿ ಅವ್ರಿಗೆ ಫೋನ್ ಮಾಡಿ ಹೇಳ್ತೀವಿ ಅಂದ್ರಿ. ನಮ್ಮ ಮುಂದೆ ಫೋನ್ ಮಾಡಿ ಹೇಳಿದ್ರಿ ಅವರು. ಮುನ್ಸಿಪಾಲ್ಟಿಗೆ ಹೋಗಿ ನಾವು ಅವ್ರಿಗೆ ಹೇಳಿದ್ವಿ ರೀ, ಹಿಂಗೆ ನಾವು ಕೇರ್ಪಟ್ಟಿ ಎಲ್ಲ ತುಂಬ್ತೀವಿ ರೀ, ನಮ್ಮ ಕಡೆ ಏನೂ ಸೌಲಭ್ಯ ಏನೂ ಇಲ್ಲ ರೀ ಮುನ್ಸಿಪಾಲ್ಟಿದ, ನೀವು ಬಂದು ಕಿಶನ್ ಸ್ವಲ್ಪ ನೋಡೋಣ. ಒಂದು ಇಬ್ಬರನ್ನ ಕಳಿಸಿದ್ರಿ. ಅದ್ರ ಬಳಿಕ ಒಮ್ಮೆ ಮತ್ತೊಮ್ಮೆ ಬಂದು ಅವ್ರು ನಮ್ಮನ್ನ ಹಣಿಕೆ ಹಾಕಿ ನೋಡಲಿಲ್ಲ, ಯಾಕೋ ಅಂದಿಲ್ಲ. ಈಗ ನಮ್ಗೆ ಜನ್ಮ ಇಲ್ಲಿ ಮಾಡ್ಬೇಕಾದ್ರೆ ಕುತ್ತಿಗೆ ಬಂದೈತೆ ನೋಡ್ರಿ. ನಮಗೆ ಮಳೆಗಾಲ ಬರೋಟೊಳಗೇನ ನಮಗೆ ರೋಡ್ ಮಾಡಿರಿ, ಮತ್ತು ಬೀದಿ ಲೈಟ್ ಹಾಕಿ ಕೊಡ್ರಿ, ಕುಡಿ ನೀರಿಂದ ಮಾಡಿರಿ. ನಮ್ಗೆ ಒಟ್ಟ ಊಟ ಮಾಡಿ ಹೊರಗೆ ಬರುವ ಪರಿಸ್ಥಿತಿ ಇಲ್ರಿ. ಒಂದು ಸ್ವಲ್ಪ ಬಂದು ನೀವು ದಯವಿಟ್ಟು ಬಂದು ನೋಡಿ ಹೋಗ್ರಿ. ನೀವು ಅಧಿಕಾರಿಗಳು ಎಲ್ಲರಿಗೂ ಬಂಗ್ಲೆ ಇರ್ತಾವೆ, ಕಾರ್ ಇರ್ತಾವೆ, ಎಲ್ಲ ತಿರ್ಗಾಡ್ತಾರ್ರಿ. ನಾವು ಏನು ಮಾಡ್ಬೇಕ್ರಿ? ಸಣ್ಣ ಸಣ್ಣ ಮಕ್ಕಳು ಶಾಲೆ ಶಿಕ್ಷಣ ಇಲ್ರಿ. ಇಲ್ಲಿ ಹೋಗಾಕ ಎತ್ಕೊಂಡರೆ ಹೋಗ್ಬೇಕ್ರಿ. ಒಂದು ಯಾರು ವ್ಯಾನಿಗೆ ಹಾಕ್ಬೇಕಂದ್ರ ವ್ಯಾನ್ದವ್ರು ಬರಂಗಿಲ್ರಿ. ಸಣ್ಣ ಸೈಕಲ್ ಕೊಂಡು ಕೊಟ್ರೆ ಸೈಕಲು ಹೋಗಂಗಿಲ್ರಿ. ಮತ್ತು ಸೈಕಲ್ ಮೋಟ್ರ್ ಪಂಚರ್ ಆಗೋದು, ಹಾದಿನ ಇಲ್ರಿ. ಗುಡ್ದಾಗ ತಿರ್ಗಾಡ್ದಂಗೆ ಆಕತ್ರಿ. ಜಲ್ಮ ಮಾಡಿದ್ದೆಲ್ಲ ಸೈಕಲ್ ಮೋಟ್ರಕ್ಕೆ ಸೈಕಲ್ಗೆ ಆಗಿಬಿಟ್ಟತ್ರಿ ನಮ್ಗೆ. ಮತ್ತು ಹಿಡ್ದೋಸ್ ತಕ ಲೈಟು ಸರಿ ಇದ್ದಿದ್ದಿಲ್ಲ ರೀ. ಈಗ ಒಂದು ಸ್ವಲ್ಪ ಇಲ್ಲಿ TC ಅದು ಮಾಡೋಣ ಹಂಗಟ್ ಹಿಂಗಟ್ ಮಾಡಿ ಒಂದಿಟ್ಟು ನಮ್ಮ ಮನೆಗಳಾಗೋದು ಲೈಟ್ ನಾವು ಮಾಡ್ಕೊಂಡಿವ್ರಿ. ಕೇರ್ಪಟ್ಟಿ ತುಂಬುದು ಕರೆ ರೀ, ಲೈಟ್ ಬಿಲ್ ತುಂಬುದು ಕರೆ ರೀ. ಏನಾರ ಒಂದು ಸ್ವಲ್ಪ ನಮ್ಗೆ ಬೇಕ್ರಿಲ್ಲ, ನಮಗೆ ಏನೂ ಇಲ್ಲ ರೀ. ಅದ್ರ ಸಂಬಂಧ ನಮ್ಗೆ ಭಯಂಕರ ತ್ರಾಸ ಆಗ್ಲತ್ತ ರೀ. ಮಳೆಗಾಲ ಬರೋಟಿಗೆನ ಇವೆಲ್ಲ ಮಾಡಿ ಕೊಟ್ರಂದ್ರ ಅಧಿಕಾರಿಗಳಿಗೆ ಭಾಳಷ್ಟು ನಾವು thanks ಹೇಳ್ತೀವಿ ರೀ.
ಇಲ್ಲಿ ನನ್ನ ಹೆಸರು ನಾಗವ್ವ ಮೇತ್ರಿ ರೀ. ನಾವು ಆಲಗೂರು RCದಿಂದ ನಾವು ಮಾತಾಡತ್ತಿದ್ದೀವಿ ರೀ. ನಮ್ಮದ ಪರಿಸ್ಥಿತಿ ಇಲ್ಲಿ ಭಾಳ ಗಂಭೀರ ಐತ್ರಿ. ನಾವು ಈಗ ಸಂಜೆ 6 ಹಿಡ್ಕೊಂಡು ಇಲ್ಲಿ ಕುಂತೀವಿ ರೀ. ಯಾಕೆ ಕೂತೀವಿ ಅಂದ್ರೆ ಅಧಿಕಾರಿಗಳಿಗೆಲ್ಲ ಗೊತ್ತಾಗ್ಬೇಕ್ರಿ ನಮ್ಮ ಪರಿಸ್ಥಿತಿ ಇಲ್ಲಿ ಏನೈತಿ, ಹಂಗಿರ್ತೀವಿ ನಾವು, ನಾವು ಯಾವ ಥರ ಜೀವನ ಇಲ್ಲಿ ಮಾಡ್ತೀವಿ ಅನ್ನೋದು ಜನಕ್ಕೆ ಗೊತ್ತಾಗ್ಬೇಕಂತ ಸಂಜೆ 6 ಹಿಡ್ಕೊಂಡು ನಾವು ಇಲ್ಲಿ ಕೂತೀವಿ ರೀ.
ಎಲ್ಲಿ
ನಮ್ಮ ನ್ಯಾಯ ಸಿಗುವವರೆಗೆ ನಾವು ಕುಂದ್ರವ್ರಿ. ಅಧಿಕಾರಿಗಳು ಬರ್ಬೇಕ್ರಿ, ನಮ್ಗೆ ನ್ಯಾಯ ಕೊಡಬೇಕು, ಅವಾಗನ ನಾವು ಹೇಳೋರಿ.
ನಿಮ್ಗೆ ಏನೇನು ಅನುಕೂಲ ಆಗ್ಬೇಕಾಗಿತ್ತು?
ನಮ್ಗೆ ರೋಡ್ ಅನುಕೂಲ ಆಗ್ಬೇಕ್ರಿ, ನೀರಿಂದ ಅನುಕೂಲ ಆಗಬೇಕು, ಶಾಲಿ ಮಕ್ಕಳಿಗೆ ಅನುಕೂಲ ಆಗ್ಬೇಕ್ರಿ, ಮತ್ತು ಲೈಟ್ದು ಅನುಕೂಲ ಆಗ್ಬೇಕ್ರಿ. ಎಲ್ಲ ಥರ ನಮ್ಗೆ ಅನುಕೂಲ ಬೇಕ್ರಿ ಇಲ್ಲಿ. ಮತ್ತು ನಾವು ಕೇರ್ಪಟ್ಟಿ ಎಲ್ಲ ತುಂಬ್ತೀವ್ರಿ, ಆದ್ರೆ ತುಂಬಿಸ್ಕೋತಾರ. ನಮ್ಗೆ ಯಾಕೆ ಅನುಕೂಲ ಮಾಡಿಲ್ರಿ ಅದನ್ನೆಲ್ಲ?
ಎಷ್ಟು ವರ್ಷದಿಂದ ಇದ್ದೀರಿ ನೀವು ಇಲ್ಲಿ?
ನಾವು 20 ವರ್ಷ ಆತ್ರಿ.
20 ವರ್ಷ ಆತ್ರಿ, ಇಂಥದ್ರಾಗ ಜೀವನ ತೆಗಿಯತ್ತಿದ್ದೀವ್ರಿ ನೋಡ್ರಿ.
ಈಗ ಯಾರಿಗಾದ್ರೂ ನೀವು ಅಧಿಕಾರಿಗಳಿಗೆ ಭೇಟಿ ಆಗಿರಿ ಏನ್ರ?
ಆಗಿವ್ರಿ, ಆದ್ರ ಬರ್ತೀವಿ ಅಂತಾರಿ, ಯಾರು ಬಂದಿಲ್ರಿ. ಬರ್ತೀವಿ ಆಶೀರ್ವಾದ ಕೊಡ್ತಾರ್ರಿ, ಗಪ್ಪಕ್ಕಾರಿ. ಆದ್ರೆ ಯಾರು ಬಂದ ನಮ್ಮ ಪರಿಸ್ಥಿತಿ ಏನೈತೆ ಅಂದ್ ಯಾರು ನೋಡ್ಕೊಂಡು ಹೋಗಿಲ್ರಿ ನಮ್ಮನ್ನ.
ಈಗ ಯಾರಿಗೆ ಶಾಸಕರಿಗೆ ಆಗಲಿ ಜನಪ್ರತಿನಿಧಿಗಳಿಗೆ ಯಾರಿಗಾರು ಭೇಟಿ,
ನಿಮ್ಗೆ ಭೇಟಿಗೆ
ಭೇಟಿ ಆಗೀವ್ರಿ.
ಯಾರಿಗೆ ಭೇಟಿ ಆಗಿರಿ?
ಅವ್ರ ಹೆಸರು ಅಂತಲ್ಲ, ಗುಳ್ಗುಂಟೆ ಅವ್ರಿಗೆ,
ಗುರುಗುಂಟೆ.
ಗುಳುಗುಂಟಿ ಸಾಹೇಬ್ರಿಗೆ.
ಗುಳ್ಗಂಟೆ ಸರ್ ಭೇಟಿ ಆದೀವ್ರಿ.
ಗುಳ್ಗುಂಟೆ ಅವ್ರಿಗೆ ಆಗಿವ್ರಿ.
ಅವ್ರ ನೋಡುನು ನಾವು ಹೇಳ್ತೀವಿ, ಎಲ್ಲ ನಿಮ್ಗೆ ಅನುಕೂಲ ಮಾಡಿ ಕೊಡ್ತೀವಿ ಅಂದ್ರಿ.
ಮುನ್ಸಿಪಾಲ್ಟಿಗೆ ಹೋಗಿ ಬಂದೀವಿ.
ಮುನ್ಸಿಪಾಲ್ಟಿಗೆ ಹೋದಿವ್ರಿ. ಅವರು ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ, ಎಲ್ಲ ಈ ಥರ ಇದನ್ನ ಮಾಡ್ತೀವಿ ಅಂತಂದು ಒಂದಿಬ್ರನ್ನ ಕಳಿಸ್ಕೊಟ್ರಿ ನಮ್ಮ ಕೂಡ. ಅವರು ನೋಡ್ಕೊಂಡು ಹೋದ್ರಿ. ಆ ನೋಡ್ಕೊಂಡು ಹೋದ್ರಿ, ಗಪ್ ಹೋದ್ರಿ ಅವರು. ಮತ್ತೆ ಹೊಳ್ಳಿ ಬರಲಿಲ್ಲ ರೀ ಅವ್ರು, ಯಾರು ಬಂದು ನೋಡೇ ಇಲ್ರಿ ಅವ್ರು. ಈಗ ಸಾಯಂಕಾಲ ನಾವು ಯಾಕೆ ಕೂತೀವಿ ಅಂದ್ರೆ ಇದನ್ನ ಎಲ್ಲ ನೋಡ್ಬೇಕ್ರಿ ಜನ, ನೀವೆಲ್ಲ TV ಅವ್ರು ಇವ್ರೆಲ್ಲ ನೋಡ್ಬೇಕ್ರಿ ನಮ್ಮ ಪರಿಸ್ಥಿತಿ.
ನಮ್ಮ ಹೆಸರು ನಾಗಪ್ಪ ಸಿದ್ದಪ್ಪ ಪುಂಡೆ. ನಾವು ಸಾಕಿನ ಆಲ್ಗೂರವ್ರಿ.
ಅರ್ಶಿಯಾಗ
RMS ಸಾಲಿ ತೆಳಗೆ ನಮ್ಮ ಮೆಟ್ಟ ಅದಾವ್ರಿ. 15,000 ರೂಪಾಯಿ ಹೋತಾ ಹೋದ್ರಿ.
ಭಾಳ ಸರಿ ಹೋದಾರ ಅಂತ ಹೇಳ್ರಿ.
ಲೈಟ್ ಇಲ್ಲ, ಏನೂ ಇಲ್ಲ. ಹಿಂದೆ ಬೆನ್ನು ಹತ್ಲಾಕ ಹತ್ತದ್ಲೆ ಯಾರೂ ಕಂಟ್ಯಾಗ ಕಾಣಿಸ್ಲಾಕಿಲ್ಲ. ಮತ್ತು ಗಣಪತಿ ಅವು ಎಲ್ಲ ನಾವು ತುಂಬುದು ಮಾಡ್ತೀವಿ, ಎಲ್ಲ ಮಾಡ್ತೀವಿ ರೀ. ಕುಡಿಲಾಕ ನೀರು ಇಲ್ಲ. ಮುನ್ಸಿಪಾಲ್ಟಿ ಅವ್ರು ಬಂದು ಅದನ್ನು ರಿಪೇರಿನೂ ಮಾಡಂಗಿಲ್ಲ ರೀ. ಮತ್ತು ಹೆಂಗೆ ರೀ? ಒಂದಿಟ ಅಧ್ಯಕ್ಷರು ಒಂದಿಟ್ಟು ನಮ್ಮ ಇದು ಮಾಡಿ ಕಾಪಾಡ್ಬೇಕಲ್ಲ ರೀ.
ಏನಾಗೈತಿ ಈಗ ನಿಮ್ಗೆ?
ನಮಗೆ ಇದು ಇದೇ ತ್ರಾಸಲ್ಲೇ ನಾವು ಜೀವನ ಮಾಡೋದು. ಎರಡು ಆಡ ಮರಿ ಮಾಡ್ಕೊಂಡು ಇಲ್ಲಿ ಕಂಟ್ಯಾಗ ಕೂತದೇವು ರೀ. 10-15 ಸಾವಿರ ರೂಪಾಯಿ ಹೋತ ಒಯ್ಯುದು, ಮತ್ತು ಕೋಳಿ ಒಯ್ಯುದು, ಮತ್ತು ದಿನ ಇದು ಕಾಗಳಿ ಐತೆ ರೀ ಇಲ್ಲಿ.
ನನ್ನ ಹೆಸರು ಗೌರವ ಚೆನ್ನಿರಿ. ಆಲಗೂರು ಅರ್ಶ್ಯಾಗ ಅದೀವ್ರಿ ನಾವು ಇಲ್ಲಿ. ಮತ್ತು ಸಂಜೆ 6 ಆತಂದ್ರೆ ಪೂಲ್ ಮ್ಯಾಲ ಪೂಲ್ ಮ್ಯಾಲ ನಾಲ್ಕು ಎರಡು ಮೂರ ಎರಡು ಮೂರ ಗಂಡು ಹುಡುಗರು ಕುಂಡಿರ್ತಾವ್ರಿ. ಮತ್ತು ನಮಗೆ ಮುದುಕ್ಯಾರ ಕೆನಕ್ತಾರೆ ಹರಿಯದ ಹುಡುಗರು. ನಮ್ಮ ಮೊಮ್ಮಕ್ಳು ಸಾಲಿಗೆ ಬಿಡ್ಲಾಕ ಒಯ್ದು ತರಾಕ ಒಯ್ದು ರೀ. ಮತ್ತೀಗ ಇಲ್ಲಿ ಒಂದು 6 ಹಿಡ್ಕೊಂಡು 7 ತನಕ ನಿಮ್ಮ ಮನ್ಯಾಗ ನೀವೇ ಬಂದು ಕುಂಡ್ರಿ, ಬೇಕಾದ್ರೆ ಪೊಲೀಸ್ಗೆ ಅವ್ರಾರು ಹೇಳ್ರಿ. ವಾಲಿ ಆತಂದ್ರೆ ನಾವು ಹೇಳ್ದಂಗೆ ಕೇಳ್ರಿ. ನಮ್ಮ ಮುನ್ಸಿಪಾಲ್ಟಿ ಎಲ್ಲ ತುಂಬಿಸ್ಕೊಂಡು ಹೋಗ್ತೀರಿ. ಇಲ್ಲಿ ಲೈಟ್ ಇಲ್ಲ, ನೀರು ಇಲ್ರಿ ಕುಡಿಯಾಕ. ನಮ್ಮ ಮಕ್ಳು ದುಡಿಯಾಕ ಹೋಗಾರು. ನಮ್ಮ ಮೊಮ್ಮಕ್ಳು ಒಬ್ರು ಹೋಗಿ ತರಬೇಕು, ಒಬ್ರು ಬಿಡಬೇಕು ರೀ. ಮತ್ತು ತಿರ್ಗಾಡಕ್ಕೆ ಹೋಗ್ಲಕ್ಕೂ ಅಂಜಿಕ್ರಿ ನಮಗೆ.
ತಿರ್ಗ್ಯಾಡಕ್ ಹೋಗಾಕ ರೋಡ್ ಇಲ್ಲ.
ಬಾಗಲ ಹಾಕೊಂಡ್ ಕುಂದ್ರದು ಗಂಡ್ಮಕ್ಳು ಅದಾರು.
ಬಾಗ್ಲ ಹಾಕೊಂಡ್ ಕುಂಡ್ರ ಮೂರು ಚಂಗ್ ಗಂಟೆ ಗಂಟೆ ಕುಂಡಿರ್ತಾರು, ಬ್ಯಾಟ್ರಿ ಹಿಚಕ್ತಾರು, ಉಸುಕ್ ಉಸುಕತ್ತಾರು. ಹೌದನ್ರಿ? ಇಲ್ಲಿ ನಮ್ಮ ಪರಿಸ್ಥಿತಿ ನಿಮಗೆ ಏನು ಗೊತ್ತೈತಿ? ನಮ್ಮ ಮನೆದು ಲೈಟ್ ಬಿಲ್ ತುಂಬ್ಕೋತೀರಿ, ಕರೆಂಟ್ ಬಿಲ್ ತುಂಬ್ಕೋತೀರಿ, ಮುನ್ಸಿಪಾಲ್ಟಿ ತುಂಬ್ಕೋತೀರಿ. ದುಡ್ಡು ತಿನ್ನೋರ್ ಪರಿಸ್ಥಿತಿ ಎಲ್ಲರೂ ಒಂದೇ ಇರ್ತೈತಿ ರೀ. ಮಕ್ಳು ಗಂಡಸು ಮಕ್ಳು ಯಾವತ್ತೂ ಮನ್ಯಾಗ ಇರಂಗಿಲ್ಲ, ಹೆಣ್ಮಕ್ಳಟ್ಟ ಮನ್ಯಾಗ ಇರ್ತೈತಿ ರೀ. ಸುತ್ತ ಮತ್ತೆ ಈಗ ನಮ್ಮ ತ್ರಾಸ ನಿಮಗೂ ಗೊತ್ತಾಕೈತಿ. ನೀವು ಬರೋ ಮಟ್ಟ ನಾವು ಇಲ್ಲೇ ಕುಂಡಿರ್ತೀವಿ. ಯಾರು ನೌಕರಿ ಮಾಡೋರು ಇದ್ರಂದ್ರೆ ಆಗಲಿ, ಮುನ್ಸಿಪಾಲ್ಟಿ ಅವ್ರಾಗ್ಲಿ. ಮೊನ್ನೆ ಯಾರ ಮನೆಗೆ ಹೋಗಿದ್ದೀವ್ರಿ ತಮ್ಮ?
ಗುರುಗುಂಟೆ.
ಗುಳುಗುಂಟೆ ಅವ್ರ ಮನೆಗೆ ಹೋಗಿದ್ದೀವ್ರಿ. ಮುನ್ಸಿಪಾಲ್ಟಿ ಅವ್ರ ಹೆಸರು ಅವ್ರು ಹೇಳಿದ್ರು, ಮುನ್ಸಿಪಾಲ್ಟಿ ಅವರು ರೋಡ್ ಮಾರೋ ಹೆಸರು ಅವ್ರು ಹೇಳಿದ್ರಿ. ಮತ್ತು ಇದು ನೀವು ಬರೋ ತನಕ ನಾವು ಇಲ್ಲೇ ಕುಂಡಿರ್ತೀವಿ. ಯಾರು ಮಾಡೋರು ಇದ್ರಂದ್ರೆ ಇಲ್ಲಿ ಬಂದು ಬಿಡ್ರಿ. ಈಗ ನಮ್ಗೆ ಭಾಳ ತ್ರಾಸ ಆಗೈತಿ ನೋಡ್ರಿ. ನಮ್ಮ ಮಕ್ಳು ಹೊತ್ತು ಮುನ್ಗಾನ 9ಕ್ಕೆ ಹೋಗಾರು, ಹೊಳ್ಳಿ 9ಕ್ಕೆ ಬರ್ತಾರು. ಬರೋ ಮಟ್ಟ ನಾವು ಬಾಗ್ಲ ಹಾಕೊಂಡು ಮನ್ಯಾಗ ಕುಂಡ್ರುದ್ರಿ. ಹೊರಗೆ ಯಾರು ನಮ್ಮ ಅತ್ತಾರ ಪಾವ್ನ್ಯಾರು ಬಂದಾರ್ತ ಬಾಗ್ಲ ತೆಗಿಲಾಕ ಅಂಜಿಕ್ ಬರ್ತೈತಿ, ನಮ್ಗೆ ಗೆಳತ್ಯಾರು ಬಂದಾರ ಅಂತೇಳಿ ಅಂಜಿಕ್ ತೆಗಿಲಾಕ ಬರ್ತೈತಿ. ಹೊತ್ತು ಮುಳುಗಿತನ ಪೂಲ್ ಮ್ಯಾಲ ಅವ್ರು ದಾರು ಬಾಲಿ ಇಟ್ಕೊಂಡು ಕೂತ್ ಬಿಡ್ತಾರು.